ಮಾಡಲಾಗಿದೆ. ಬ್ಯಾನರ್ ಘರ್ಷಣೆ, ಫೈರಿಂಗ್ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ರವಾನಿಸಿದ್ದಾರಂತೆ. ಈ ಘಟನೆ ಹೇಗಾಯಿತು, ಯಾವಾಗಾಯಿತು, ಯಾವ ಕಾರಣಕ್ಕಾಯಿತು, ಯಾರಿಂದ ಆಯಿತು, ಆಗ ನಮ್ಮವ್ರು ಯಾರಿದ್ರು, ಈಗೇನು ಆಕ್ಷನ್ ಆಗಿದೆ, ಎಷ್ಟು ಜನರು ವಶಕ್ಕೆ ಪಡ್ಕೊಂಡಿದ್ದಾರೆ, ಘಟನೆಯಲ್ಲಿ ಸಾವನ್ನಪ್ಪಿರೋದು ನಮ್ಮ ಕಾರ್ಯಕರ್ತ, ಪ್ರತಿ ಒಂದರ ಬಗ್ಗೆಯೂ ಕೂಡ ಇಂಚಿಂಚು ಮಾಹಿತಿಯನ್ನ ಹೈಕಮಾಂಡ್ ನಾಯಕರಿಗೆ ರವಾನೆ ಮಾಡಿದ್ದಾರೆ. ಈ ಘಟನೆಯ ಕಾರಣ, ನಂತರ ಆದಂತ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ಅಂದ್ರೆ ಕೆಪಿಸಿಸಿ ಕಡೆಯಿಂದ ಕೊಡಬೇಕಾಗತ್ತೆ. ಎಐಸಿಸಿಗೆ ಕೇಳಿದ್ರು, ಏನಾಯ್ತು ಆ ಘಟನೆ, ರಾಜಕೀಯ ತಿರುವು ಪಡ್ಕೊಳ್ತಾ ಇತ್ತು, ಬಿಜೆಪಿಯವರು ಬರ್ತಾ ಇದ್ರು, ಬಿಜೆಪಿಯವರು ಸ್ಟೇಟ್ಮೆಂಟ್ಗಳಿತ್ತು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ನ ಕಾರ್ಯಕರ್ತನನ್ನ ಕಳ್ಕೊಳ್ಳೋ ಪರಿಸ್ಥಿತಿ ಬಂತು. ಹಾಗಾಗಿ ಏನದು ಘಟನೆ ಅಂತ ಕೇಳಲಾಗಿತ್ತು. ಆ ಘಟನೆಯ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ಕೆಪಿಸಿಸಿ ಕಡೆಯಿಂದ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬ್ಯಾನರ್ ಕಟ್ಟುವ ಸಣ್ಣ ವಿಚಾರ ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಆಗಿದೆ ಅಂತ ವರದಿ ಕೊಟ್ಟಿದ್ದಾರಂತೆ. ವಾಲ್ಮೀಕಿ ಪ್ರತಿಮೆ ಸ್ಥಾಪನೆ ಸಹಿಸೋದಕ್ಕೆ ಸ್ಥಳೀಯ ಬಿಜೆಪಿ ನಾಯಕರಿಗೆ ಆಗ್ಲಿಲ್ಲ, ಮುಂದಿನ ಚುನಾವಣೆಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಗದ್ದಲ ಸೃಷ್ಟಿ ಮಾಡಿದ್ದಾರೆ. ಘಟನೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತನ ಬಲಿಯಾಗಿದೆ, ನಮ್ಮ ಶಾಸಕರನ್ನು ಬಲಿಪಶು ಮಾಡುವಂತ ಪ್ರಯತ್ನ ನಡೆದಿದೆ, ಬಿಜೆಪಿ ನಾಯಕರು ಎಂಟ್ರಿ ಆಗಿದ್ದೇ ಇದಕ್ಕೆಲ್ಲ ಕಾರಣ, ಇಲ್ಲವಾಗಿದ್ರೆ ಇಷ್ಟೆಲ್ಲ ಘರ್ಷಣೆ ಆಗ್ತಾನೇ ಇರಲಿಲ್ಲ. ಘಟನೆಯ ದಿನ ಶಾಸಕ ಭರತ್ ರೆಡ್ಡಿಯೂ ಅಲ್ಲಿ ಇರಲಿಲ್ಲ. ಹೀಗೆ ಹೈಕಮಾಂಡ್ಗೆ ಮಾಹಿತಿಯನ್ನ ರವಾನಿಸಿದ್ದಾರಂತೆ ರಾಜ್ಯ ಕಾಂಗ್ರೆಸ್ನ ನಾಯಕರುಗಳು. ಸೊ ಕಂಪ್ಲೀಟ್ ಆಗಿ ಇದೀಗ ಬಿಜೆಪಿಗರ ಮೇಲೆ ಹೇಳಿದ್ದಾರೆ, ಇದೆಲ್ಲ ಆಗೋದಕ್ಕೆ ಕಾರಣ ಬಿಜೆಪಿಗರೇ, ಬಿಜೆಪಿಗರು ಇದನ್ನು ಸಹಿಸಲಿಲ್ಲ, ಮುಂದೆ ಚುನಾವಣೆಗಿದೆ, ಹಾಗಾಗಿ ಇದನ್ನ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡಬೇಕು, ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಬೇಕು, ಸ್ಥಳೀಯ ಕಾಂಗ್ರೆಸ್ ನಾಯಕನಿಗೆ ಡ್ಯಾಮೇಜ್ ಮಾಡಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ್ರು. ಬಿಜೆಪಿಯವರು ಇದಕ್ಕೆ ಎಂಟ್ರಿ ಆಗ್ಲಿಲ್ಲ ಅಂತಂದ್ರೆ ಇಷ್ಟು ದೊಡ್ಡ ಮಟ್ಟಿನ ಸಮಸ್ಯೆ ಆಗ್ತಾ ಇರ್ಲಿಲ್ಲ, ನಮ್ದು ಏನ್ ತಪ್ಪಿಲ್ಲ ಕಾಂಗ್ರೆಸ್ನವ್ರದ್ದು. ಕಾಂಗ್ರೆಸ್ನ ಕಾರ್ಯಕರ್ತನ ಬಲಿಯಾಗಿದೆ, ಕಾಂಗ್ರೆಸ್ನ ಸ್ಥಳೀಯ ಶಾಸಕನ ಗುರಿಯಾಗಿಸ್ಕೊಂಡಿದ್ದಾರೆ, ಇದೆಲ್ಲ ಆಗಿದ್ದು ಕೂಡ ಬಿಜೆಪಿಗರಿಗಿಂದಾನೇ ಅಂತ ವರದಿಯನ್ನ ಕೊಡಲಾಗಿದೆ. ಇನ್ನು ಈ ಬಿಜೆಪಿಗರು ಕೂಡ ಹೋಗಿದ್ರು, ಅವರು ಕೂಡ ಸ್ಥಳಕ್ಕೆ ಹೋಗಿ ಎಲ್ಲ ಮಾತಾಡ್ಸ್ಕೊಂಡು ಬಂದಿದ್ರು. ಇವ್ರಿಗೇನ್ ವರದಿ ಇವ್ರ ಕೇಂದ್ರದ ನಾಯಕರಿಗೆ ಕೊಡ್ತಾರೋ ಗೊತ್ತಿಲ್ಲ. ಇವ್ರ ಮೇ ಬಿ ಇದು ಆಗಿದೆಲ್ಲ ಕಾಂಗ್ರೆಸ್ನಿಂದ, ಕಾಂಗ್ರೆಸ್ನವರೇ ಮಾಡಿರೋದು, ಕಾಂಗ್ರೆಸ್ಸಿಂದನೇ ಆಗಿದ್ದು ಅಂತ ಇವ್ರು ಹೇಳ್ತಾರೆ. ಅಲ್ಲಿಗೆ ಇಲ್ಲಿ ಅನ್ಯಾಯ ಆಗೋದು, ಇಲ್ಲಿ ಬಲಿಕ ಬಕ್ರ ಆಗೋದು, ಇಲ್ಲಿ ಮಿಕಗಳಾಗೋದು ಯಾರು ಹೇಳಿ? ಕಾರ್ಯಕರ್ತರು. ಸಾಮಾನ್ಯ ಕಾರ್ಯಕರ್ತರ ಜೀವ ಹೋಗುತ್ತೆ, ಸಾಮಾನ್ಯ ಕಾರ್ಯಕರ್ತರು ಜೈಲಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಅದನ್ನ ಹೊರತುಪಡಿಸಿ ದೊಡ್ಡ ದೊಡ್ಡ ನಾಯಕರುಗಳು ಈ ತರ ಸೇಫ್ ಗೇಮ್ ಆಡ್ತಾರೆ. ಈಗ ಕಾಂಗ್ರೆಸ್ನವ್ರು ಹೆಂಗ್ ಬಿಜೆಪಿ ಮೇಲೆ ಎಲ್ಲವೂ ಹೇಳಿದ್ರು, ಬಿಜೆಪಿಗರು ಎಲ್ಲನೂ ಕಾಂಗ್ರೆಸ್ನವ್ರು ಹೇಳ್ತಾರೆ, ಕಾಂಗ್ರೆಸ್ನವರಿಂದನೇ ಆಯ್ತು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ಹಿಂಗೆ ಆಗ್ತಿದೆ, ಇನ್ನೊಂದು ಮತ್ತೊಂದು ಅಂತ.
ಈಗ ಒಂದು ಜೀವ ಹೋಗಿದೆಯಲ್ಲ, ಅದನ್ನು ತಂದ್ಕೊಡೋದು ಯಾರು? ಅವ್ರ ಮನೆಗೆ ಈಗ ಜವಾಬ್ದಾರಿಯಾಗಿ ನಿಂತ್ಕೊಳ್ಳೋದು ಯಾರು? ಇವತ್ತು ಬರ್ತಾರೆ, ಬ್ಯಾಗಲ್ಲಿ ದುಡ್ಡು ಇಟ್ಕೊಳ್ತಾರೆ, ಕೊಡ್ತಾರೆ, ಹೋಗ್ತಾರೆ. ಎಷ್ಟು ದಿನ ಮನೆ ಮಗನ್ ಕಳ್ಕೊಂಡವ್ರ ಕತ್ತಿಗೇನು? ಸೊ ಒಟ್ಟಿನಲ್ಲಿ ಇವ್ರಿವ್ರ ಜವಾಬ್ದಾರಿಯನ್ನ ಇವರು ನೀಟಾಗಿ ಕಳ್ಕೊಂಡಿದ್ದಾರೆ. ನಮ್ದೇನ್ ತಪ್ಪಿಲ್ಲ, ನಮ್ಮದೇನು ಪಾತ್ರವೇ ಇಲ್ಲ, ಇರೋದೆಲ್ಲ ಅವ್ರದ್ದು ಅಂತ ಕಾಂಗ್ರೆಸ್ನವ್ರು ಬಿಜೆಪಿ ಮೇಲೆ, ಬಿಜೆಪಿಗರ್ ಕಾಂಗ್ರೆಸ್ ಮೇಲೆ. ಇದೊಂದು ನಾರ್ಮಲ್ ಆಗಿ ಯಾವಾಗಲೂ ನಡೆಯುವಂಥದ್ದು. ಈ ಘಟನೆ ಅಂತಲ್ಲ, ನಿಮಗೆ ಎಲ್ಲಿಂದ ಎಲ್ಲಿಗೆ ಯಾವುದೇ ಘಟನೆಗಳು ಹೋದ್ರೂ ಕೊನೆಗಾಗೋದು ಇಷ್ಟೇನೆ. ಇವರೆಲ್ಲ ಸುಮ್ಮನಾಗ್ಬಿಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ. ಜನಸಾಮಾನ್ಯರು ಅಥವಾ ಸಾಮಾನ್ಯ ಕಾರ್ಯಕರ್ತರ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ.